ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ಸ್ನೇಹಿತರೆ? ಮಹಾಶಿವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ? ಸೊ ಹಾಗಾಗಿ ನೋಡಿ, ತಂಬಿಟ್ಟು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟನೇ ಅಲ್ವಾ? ಸೊ ಹಾಗಾಗಿ ನಾನು ನೋಡಿ ತುಂಬಾ ಆರೋಗ್ಯಕರ ಇವತ್ತು ರಾಗಿ ಹಿಟ್ಟನ್ನು ಬಳಸಿಬಿಟ್ಟು ರಾಗಿ ಹಿಟ್ಟಿನಿಂದ ತಂಬಿಟ್ಟನ್ನು ಯಾವ ಥರ ಮಾಡಬೇಕು ಅಂತ ತುಂಬಾ ಈಸಿ ಹಾಗೂ ಸಿಂಪಲ್ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಶುಗರ್ ಪೇಷಂಟ್ ಇದ್ರೂ ಸಹ ನೋಡಿ ಆರಾಮಾಗಿ ತಿನ್ಬೋದು ಅಲ್ವಾ? ಸೊ ರಾಗಿ ಹಿಟ್ಟು ಹೆಲ್ತಿಗೂ ತುಂಬಾ ಒಳ್ಳೆಯದು, ಜೊತೆಗೆ ಝೀರೋ ಕೊಲೆಸ್ಟ್ರಾಲ್ ಮತ್ತು ದೇಹಕ್ಕೆ ತಂಪು ಕೂಡ. ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಭಾಳಷ್ಟು ದಿನ ಇದನ್ನು ಸ್ಟೋರ್ ಮಾಡಿಬಿಟ್ಟು ತಿಂದರೂ ಸಹ ಕೆಡೋದಿಲ್ಲ. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ನಾನು ಸ್ಟವ್ನ ಆನ್ ಮಾಡದೆ ಅಗಲ ಇರುವಂತಹ ಪಾತ್ರೆಯನ್ನು ತಗೊಳ್ತಾ ಇದ್ದೀನಿ. ಪಾತ್ರೆಗೆ ನೋಡಿ, ಈ ಕಪ್ಪಿಂದ 2 ಕಪ್ಪಷ್ಟು ನಾನು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಕಪ್ ಎಲ್ಲರ ಮನೆಯಲ್ಲಿ ಇರಲ್ಲ. ಸೊ ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಕಪ್ಪಿನ ಅಳತೆಯಲ್ಲಿ 2 ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕೊಳ್ಳಿ. ನಂತರ ನೋಡಿ, ಅದೇ ಕಪ್ಪಿಂದ ನಾನು 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಸೊ ಇವಾಗ ನೋಡಿ, ಹಿಟ್ಟುಗಳೆಲ್ಲ ಹಾಕಿದ್ದು ಆದಮೇಲೆ ನಾನು ಸ್ಟವ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಸ್ಟಾರ್ಟಿಂಗಲ್ಲೇ ಆನ್ ಮಾಡಿಕೊಂಡಾಗ ನೋಡಿ ಆಗ್ತಾ ಆಗ್ತಾನೆ ಹಿಟ್ಟು ಸೀದೋಗುತ್ತೆ. ಸೊ ಹಾಗಾಗಿ ನಾನು ಹಾಕಿದ್ದಾದಮೇಲೆ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಓಕೆನಾ? ತದನಂತರ ನೋಡಿ, 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಕೆಂಪು ಆಗೋವರೆಗೂ ಚೆನ್ನಾಗಿ ಇದನ್ನು ಹುರಿಬೇಕು ಹಿಟ್ಟು. ಓಕೆನಾ? ಯಾವುದೇ ಕಾರಣಕ್ಕೂ ನೋಡಿ ಕೈ ಬಿಡಲಿಕ್ಕೆ ಹೋಗಬೇಡಿ, ಜೊತೆಗೆ ಹೈ ಫ್ಲೇಮ್ ಮಾಡಿಬಿಟ್ಟು ಉರಿಲಿಕ್ಕೆ ಹೋಗಬೇಡಿ. ಹಿಟ್ಟು ಬೇಗನೆ ತಳ ಹತ್ಕೊಂಡ್ಬಿಡುತ್ತೆ, ಜೊತೆಗೆ ಸಿದುಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು 5-6 ನಿಮಿಷ ಚೆನ್ನಾಗಿ ಇದು ಕೆಂಪು ಆಗೋವರೆಗೂ ಫ್ರೈ ಮಾಡ್ಕೊತಾನೇ ಇರಬೇಕು. ಓಕೆನಾ? ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೈ ಮಾತ್ರ ಬಿಡಲಿಕ್ಕೆ ಹೋಗಬೇಡಿ. ಓಕೆ. ಸೊ ನಂತರ ನೋಡಿ, ಇಷ್ಟ ಆಗಿದೆ ಅಲ್ವಾ? ಸೊ ನಾನು ಹಸಿಕಾಯಿ ತುರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ, ಒಣಕಾಯಿ ಇಲ್ಲ. ಹಾಗಾಗಿ ನೋಡಿ, 3/4 ಕಪ್ಪಷ್ಟು ನಾನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಏನಾದರೂ ಹಸಿಕಾಯಿ ಹಾಕೊಂಡಾಗ ನೋಡಿ ಈ ಥರ ಚೆನ್ನಾಗಿ ಇದರಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಣಕಾಯಿ ಯೂಸ್ ಮಾಡ್ತೀನಿ ಅಂದರೆ ಈ ಥರ ಹಾಕಿ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆನಾ? ಒಂದು ತಿಂಗಳು ಇದನ್ನು ಸ್ಟೋರ್ ಮಾಡಿಬಿಟ್ಟು ಸಹ ತಿನ್ಬೋದು, ಕೆಡಲ್ಲ ಏನಿಲ್ಲ. ಬಟ್ ಒಣಕಾಯಿ ತುರಿ ಹಾಕಿಬಿಟ್ಟು ಮಾಡಿ, ನಾನು ಒಣಕಾಯಿ ಇಲ್ಲ ಅಂತ ಹಸಿಕಾಯಿನ ಹಾಕ್ಬಿಟ್ಟು ಇವಾಗಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ತದನಂತರ ನೋಡಿ, ಕೆಂಪುಗಾಗಿದೆ, ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನಂತರ ಒಂದು ಅರ್ಧ ಕಪ್ಪಷ್ಟು ಶೇಂಗಾವನ್ನು ಚೆನ್ನಾಗಿ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗ್ದಿರ್ತೀನಿ. ಓಕೆನಾ? ಸೊ ಕ್ಲೀನ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಿಂದ ನೋಡಿ ಕಡಲೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಮಧ್ಯ ಮಧ್ಯ ತಿಂದಾಗ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ, ಬಟ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ ಪಾತ್ರೆ ಮಾತ್ರ. ಓಕೆನಾ? ಇವಾಗ ನೋಡಿ, ಒಂದು ಮಿಕ್ಸರ್ ಜಾರಿಗೆ ನಾನು ಒಂದು ಅರ್ಧ ಕಪ್ಪಷ್ಟು ಶೇಂಗಾ ಬೀಜ ಮತ್ತು ಒಂದು ಅರ್ಧ ಕಪ್ಪಷ್ಟು ಕಡಲೆನ ರೌಂಡ್ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಸೊ ನೋಡಿ, ಇವಾಗ ಮಿಕ್ಸಿ ಮಾಡಿದ್ದೀನಿ. ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನುಣ್ಣಗೆ ಸ್ವಲ್ಪ ಪೌಡ್ರ್ ಮಾಡಿಬಿಟ್ಟು ಹಾಕಿ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಓಕೆನಾ? ಸೊ ಹಾಕಿದಾದಮೇಲೆ ಎಲ್ಲವೂ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆನಾ?
ಇನ್ನೇನು ಹಬ್ಬ ಬರ್ತಾ ಇದೆ ಅಲ್ವಾ, ಸೊ ಯಾರಾದರೂ ತಂಬಿಟ್ಟನ್ನು ಮನೆಯಲ್ಲಿ ಮಾಡ್ಕೊಂತೀರ ಅಂದರೆ ಈ ವಿಧಾನದಲ್ಲಿ ಒಂದ್ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ರುಚಿ. ಒಂದ್ಸತಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ತಿನ್ನಬೇಕು, ಮತ್ತೆ ಮತ್ತೆ ಮಾಡಬೇಕು ಅನ್ನೋ ಅಷ್ಟು ಬಯಕೆ ಆಗ್ತಾ ಇರುತ್ತೆ. ಸೊ ನೋಡಿ, ಅದೇ ಒಲೆ ಮೇಲೆ ಮತ್ತೊಂದು ಪಾತ್ರೆ ಇಟ್ಕೊಬಿಟ್ಟು 3 ಕಪ್ಪಷ್ಟು ನಾನು ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಇಲ್ಲ ಅಂದರೆ ನೋಡಿ, ನಾರ್ಮಲಾಗಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಡೈಲಿ ಅದು ಆ ಬೆಲ್ಲವನ್ನು ಯೂಸ್ ಮಾಡಿ, ಏನೂ ಸಮಸ್ಯೆ ಇಲ್ಲ, ಓಕೆನಾ. ಸೊ ನಾವು ಹೆಚ್ಚಿನದಾಗಿ ಈ ಥರ ಕಪ್ಪು ಬೆಲ್ಲವನ್ನು ಯೂಸ್ ಮಾಡೋದು ಜಾಸ್ತಿ, ಸೊ ಹಾಗೆ ಅದೇ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಯೂಸ್ ಮಾಡೋಲ್ಲ ಅಂದರೆ ಸಕ್ಕರೆ ಬೇಕಾದ್ರೂ ಹಾಕೊಳ್ಳಿ, ಸಕ್ಕರೆದ ಪಾಕ ಮಾಡಿಬಿಟ್ಟು ಹಾಕೋಬೇಕು, ಓಕೆನಾ. ಸೊ ನಂತರ ನೋಡಿ, ಅದೇ ಕಪ್ಪಿಂದ ನಾನು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿಬಿಟ್ಟು ಚಮಚದ ಸಹಾಯ ನೋಡಿ ಎಲ್ಲವೂ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬೆಲ್ಲ ಕರಗಬೇಕಲ್ವ, ಸೊ ಹಾಗೆ ಈ ಥರ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಪಾಕ ನೋಡಿ, ನೀವು ಅಂಡುಂಡೆ ಮಾಡಿದಾಗ ಅಥವಾ ಪುರಿ ಉಂಡೆಗೆ ಬರ್ಫಿಗಳಿಗೆ ಮಾಡಿದಾಗ ಯಾವ ಥರ ಗಟ್ಟಿ ಪಾಕ ಮಾಡ್ಕೊಳ್ತೀರಾ ಅದೇ ಥರ ಪಾಕ ಮಾಡಬೇಕು. ಸೊ ನೋಡಿ, ಇವಾಗ ಈ ಥರ ಮುಟ್ಟು ನೋಡಿದಾಗ ನಿಮಗೆ ಒಂದೆಳೆ ಪಾಕ ಬರ್ತಾ ಇದೆ ಅಂದರೆ ಇದು ಕರೆಕ್ಟಾಗಿ ಹದ ಬಂದಿರುತ್ತೆ, ಓಕೆನಾ. ನೀವು ಒಂದು ತಿಂಗಳುಗಳ ಕಾಲ ಇದನ್ನು ಸ್ಟೋರ್ ಮಾಡಿಬಿಟ್ಟು ತಿಂತೀರಾ ಅಂದರೆ ಸ್ವಲ್ಪ ಗಟ್ಟಿ ಪಾಕ ಮಾಡ್ಕೋಬೇಕು, ಓಕೆನಾ. ಕೆಡೋದಿಲ್ಲ ಏನಿಲ್ಲ. ಸೊ ಇವಾಗ ನೋಡಿ, ಪಾಕ ಚೆನ್ನಾಗಾಗಿದೆ. ಸೊ ಇವಾಗ ನಾನು ಸ್ವಲ್ಪ ಸ್ವಲ್ಪ ಪಾಕನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ಎಲ್ಲವೂ ಹಾಕಲಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಲ್ವ, ಸೊ ಚೆನ್ನಾಗಿ ಎಲ್ಲವೂ ಕಡೆ ಸ್ಪ್ರೆಡ್ ಆಗಬೇಕು, ಆ ಥರ ಚೆನ್ನಾಗಿ ಇದನ್ನು ತಿರುಗಿಸ್ತಾನೇ ಇರಿ ಹಾಕೊಳ್ತಾ, ಓಕೆನಾ. ನಂತರ ನೋಡಿ, ಇವಾಗ ಸ್ವಲ್ಪ ಹಿಟ್ಟನ್ನು ತಗೊಬಿಟ್ಟು ಈ ಥರ ಉಂಡೆ ಮಾಡಿ ನೋಡಿದಾಗ ಪರ್ಫೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಇದೆ ಅನ್ಬೇಕಾದ್ರೆ ಪಾಕ ಜಾಸ್ತಿ ಹಾಕುವಂಥ ಅವಶ್ಯಕತೆ ಇಲ್ಲ. ಇನ್ನು ಹಿಟ್ಟು ಪುಡಿ ಪುಡಿ ಆಗ್ತಾ ಇದೆ, ಉಂಡೆಯನ್ನು ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ಪಾಕವನ್ನು ಸೇರಿಸ್ಬಿಟ್ಟು ಉಂಡೆ ಕಟ್ಟಿ. ನೋಡಿ, ಇವಾಗ ನಾನು ಎರಡು ಕೈಯಿಂದ ಮೀಡಿಯಮ್ ಸೈಜಲ್ಲಿ ಉಂಡೆನ ಕಟ್ತಾ ಇದ್ದೀನಿ. ಸೊ ಬಿಸಿ ಬಿಸಿದ್ದಾಗ ನೀವು ಪಾಕವನ್ನು ಹಾಕ್ಬಿಟ್ಟೆ ಕಟ್ಕೋಬೇಕು, ಓಕೆನಾ. ಸೊ ತಣ್ಣಗಾದ್ಮೇಲೆ ನೀವು ಪಾಕವನ್ನು ಹಾಕ್ಬಿಟ್ಟು ಮಾಡಿದಾಗ ಉಂಡೆ ಕಟ್ಟಲಿಕ್ಕೆ ಆಗಲ್ಲ, ಓಕೆನಾ. ಸ್ವಲ್ಪ ಹುಷಾರಾಗಿ ಬಿಸಿದ್ದಾಗಲೇ ನಿಮ್ಗೆ ಯಾವ ಹಸದಲ್ಲಿ ಬೇಕೋ ಆ ಹಸದಲ್ಲಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ನಾನು ನೋಡಿ ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ, ಒಂದನ್ನು ತೋರಿಸಿದ್ದೀನಿ. ಮಿಕ್ಕಿರುವಂಥ ಹಿಟ್ಟಲ್ಲಿ ಇದೇ ಥರ ಮಾಡ್ಕೊಂಡು ಇಟ್ಕೊಳ್ಳಿ ಅಷ್ಟೇ. ತುಂಬ ಚೆನ್ನಾಗಿದೆ ನೋಡಿ. ಏನಾದರೂ ಟ್ರಿಪ್ಪಿಗೆ ಹೋದಾಗ ಅಥವಾ ಏನಾದರೂ ಊರಿಗೆ ಹೋದಾಗ ಮಾಡ್ಕೊಂಡು ತಗೊಂಡೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಭಾಳಷ್ಟು ಜನಕ್ಕೆ ಇದು ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿದೆ. ನಾನು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತೀನಿ ಇದು. ಸೊ ನೋಡಿ, ಫೈನಲಾಗಿ ಒಂದು ಪ್ಲೇಟಿಗೆ ಎಲ್ಲವೂ ಹಾಕ್ಕೊಂಡಿದ್ದೀನಿ. ಬನ್ನಿ ಎಲ್ಲರೂ ಒಂದ್ಸತಿ ಟೇಸ್ಟ್ ಮಾಡೋಣ, ಓಕೆನಾ. ಸೊ ನೋಡಿ, ನೀವು ಕೂಡ ಒಂದ್ಸತಿ ಇದನ್ನು ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.